ಸರ್, ಮುಖ ಕಾಣಲ್ಲ ಸರ್. ಸರ್.
ಅವರ ಹಾಡು ನಿಮಗೆ ಅದರಲ್ಲಿರೋ ನೋ
ದಯಮಾಡಿ ಒಳಗಡೆ ಕರ್ಕೊಂಡು ಬನ್ನಿ. ನೀವು.
ಬಂದಿಯಾಗಿದೆ ಈ ನೆಲದ ಸಹಜ ನ್ಯಾಯ ಅನ್ನಕ್ಕೆ ಬದಲಾಗಿ ಗೆಣಸುಗಳ ತಿನ್ನಬಹುದು.
ಕ್ರಿಯಾ ಸಮಿತಿಯಲ್ಲಿ ಇರಬೇಕು. ಆ ಎಲ್ಲರನ್ನೂ ಕೂಡ ಬುದ್ಧಿಜೀವಿಗಳನ್ನ, ಸಾಹಿತಿಗಳನ್ನ, ಡಾಕ್ಟರ್ಗಳನ್ನ, ಮಹಿಳೆಯರನ್ನ, ನಿರ್ಗತರನ್ನ, ಹಿಂದುಳಿದವರನ್ನ ಎಲ್ಲರನ್ನೂ ಸೇರಿಸಿಕೊಂಡು ನಾವು ಒಂದು ವಿಸ್ತೃತವಾದ ಕ್ರಿಯಾ ಸಮಿತಿಯನ್ನ ಮಾಡಿ ಇಡೀ ರಾಜ್ಯದಲ್ಲೇ ಕೂಗಾಗಬೇಕು, ದೇಶಕ್ಕೆ ಕೂಗಾಗಬೇಕು. ನಮ್ಮ ಕೂಗು ಭಾರತ ಸರ್ಕಾರದ ನವದೆಹಲಿ ಕೆಂಪು ಕೋಟೆಗೆ ಹೋಗಬೇಕು. ನಮ್ಮ ಕೂಗುಗಳನ್ನ ಭಯ ಪಟ್ಟು ನಮ್ಮ ಹತ್ರ ಬರುವ ರೀತಿಯಲ್ಲಿ ಹೋರಾಟಗಳನ್ನು ಮಾಡೋಣ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ಮಾತನ್ನು. ಸಂವಿಧಾನದ ಅಡಿಯಲ್ಲಿ ಶಾಸಕಾಂಗ ಹೆಚ್ಚಲ್ಲ, ಕಾರ್ಯಾಂಗ ಹೆಚ್ಚಲ್ಲ, ನ್ಯಾಯಾಂಗ ಹೆಚ್ಚಲ್ಲ, ಈ ದೇಶದ ಸಮಸ್ತ ಜನರಾದ ನೀವು ಹೆಚ್ಚು ಅಂತ ಹೇಳಿ ನಾವು ಪ್ರತಿಪಾದಿಸಿದ್ದೀವಿ. ಒಂಬತ್ತು ವರ್ಷದಲ್ಲಿ ರಸ್ತೆ ಆಗಿದೆ, ವಿದ್ಯುತ್ ಶಕ್ತಿ ಕೊಟ್ಟಿದ್ದೀರಿ, ಶಾಲೆಗಳನ್ನ ತೆಗೆದಿದ್ದೀರಿ, ಖಾಸಗಿ ಶಾಲೆಗಳನ್ನ ಮಾಡ್ತಿದ್ದೀರಿ, ಕಾರ್ಪೊರೇಟ್ ಆಸ್ಪತ್ರೆಗಳನ್ನು ತೆಗೆಸೋದಕ್ಕೆ ಎಲ್ಲ ನೀಡ್ತಿದ್ದೀರಿ, ರಿಯಲ್ ಎಸ್ಟೇಟ್ ಏಜೆಂಟ್ಸ್ ತರ್ತಾ ಇದ್ದೀರಿ. ಅಮೆರಿಕಾದಿಂದ, ಜರ್ಮನಿಯಿಂದ ಇಲ್ಲಿ ಬಂಡವಾಳಶಾಹಿಗಳನ್ನು ಹಾಕಿ ರೈತರನ್ನ ನಾಶ ಮಾಡ್ತಕ್ಕಂಥ ಹುನ್ನಾರ ಮಾಡ್ತಾ ಇದ್ದೀರಿ. ಇದು ಬೇಕಾ ನಮಗೆ? ಕಂಪ್ಯೂಟರ್ನ ಕೊಡ್ತದ ನೀನು ಇಂಡಸ್ಟ್ರಿ ನನಗೆ, ನನ್ನ ಮಗನಿಗೆ ವಿದ್ಯಾಭ್ಯಾಸ ಕೊಡ್ತದ, ರೈತರ ಮಕ್ಕಳಿಗೆ ರಸ್ತೆ ಕೊಡ್ತದ, ಮನೆ ಕೊಡ್ತದ, ಶಿಕ್ಷಣ ಕೊಡ್ತದ? ಯಾವುದು ಬುರುಡೆ ಮಾತು ಹೇಳ್ತೀಯ ನೀನು? ಇಂಡಸ್ಟ್ರಿಯಲ್ ಮಿನಿಸ್ಟರ್ ದೇವನಹಳ್ಳಿ ಪಕ್ಕದಲ್ಲಿ ಚನ್ನರಾಯ ಪಟ್ಟಣದಲ್ಲಿ ಮೂರು ವರ್ಷಗಳ ಕಾಲ ಸತತವಾಗಿ ಹೋರಾಟ ಮಾಡಿ ಮುಖ್ಯಮಂತ್ರಿಯವರು, ಮಂತ್ರಿಗಳ ಸಮಕ್ಷಮ ಮತ್ತೆ ಮೀಡಿಯಾ ಸಮಕ್ಷಮ, ರೈತ ನಾಯಕರ ಸಮಕ್ಷಮ ನೋಟಿಫಿಕೇಶನ್ ನಾವು ವಾಪಸ್ ತೆಗಿತೀವಿ ಅಂತ ಹೇಳಿ ಎರಡು ತಿಂಗಳಾಯಿತು, ಎರಡೂವರೆ ತಿಂಗಳಾಯಿತು, ಇನ್ನೂ ನೋಟಿಫಿಕೇಶನ್ ಕೊಡಲಿಲ್ಲ. ನಾಚಿಕೆ ಗೇಡು ಈ ಸರ್ಕಾರಕ್ಕೆ. ಯಾರಿಗೆ ಗುಲಾಮಗಿರಿ ಮಾಡ್ತೀನಿ ನೀವು? ಪರದೇಶದವರಿಗೆ ಬಂಡವಾಳಶಾಹಿಗಳಿಗೆ ಬ- ಗುಲಾಮಗಿರಿ ಮಾಡ್ತೀರಾ? ರಿಯಲ್ ಎಸ್ಟೇಟ್ ಮಾಡ್ತೀರಾ?
ಭೂ ಸ್ವಾಧೀನ ಮಾಡಿಕೊಂಡಿರ್ತಕ್ಕಂಥ ರೈತರ ಜಮೀನನ್ನ ಹಂಚಿಕೆ ಮಾಡೋದಕ್ಕೆ ಕೆಇಡಿಬಿಯಲ್ಲಿರ್ತಕ್ಕಂಥ ಸಿಇಒ ಮಹಾ ಮಹೇಶ್ವರನ ಯಾರೋ ಇದ್ದಾನಲ್ಲ, ಅವನಿಗೆ ಹತ್ತು ಲಕ್ಷ, ಮಿನಿಸ್ಟ್ರಿಗೆ ಐವತ್ತು ಲಕ್ಷ ದಳ್ಳಾಳಿ ಕೆಲಸ ಮಾಡೋದಕ್ಕೆ ನೀವು ಸರ್ಕಾರ ನಾವು ನೇಮಕ ಮಾಡಿದ್ದೀವ? ರೈತರ ಜಮೀನನ್ನು ಕಬಳಿಸಿಕೊಂಡು ಬಂಡವಾಳಶಾಹಿಗಳಿಗೆ ನೂರಾರು ಎಕರೆಗಳನ್ನು ತೆಗೆದು ಐಫೋನ್ ತಯಾರು ಮಾಡ್ತಕ್ಕಂಥದಕ್ಕೆ ಸರ್ಕಾರ ಬೇಕಾ ನಮಗೆ? ನಿರುದ್ಯೋಗ ಸಮಸ್ಯೆಗೆ ಪರಿಹಾರ ಕೊಡಿ. ರೈತರಿಗೆ ಬೇಡಿಕೆ ಇದೆ, ನೀರು ಕೊಡಿ, ಕುಡಿಯುವ ನೀರು ಅಂತ ಹೇಳ್ತೀವಿ. ಈ ಮಂತ್ರಿಗಳೆಲ್ಲ ಬೇರೆ ರಾಜ್ಯಗಳಿಗೆ ಹೋದಾಗ, ದೆಹಲಿ ನಗರಕ್ಕೆ ಹೋದಾಗ ಸ್ಟಾರ್ ಹೋಟೆಲ್ನಲ್ಲಿ ಒಂದು ಬಾಟಲಿಗೆ ಎರಡು ಸಾವಿರ ರೂಪಾಯಿ ನೀರು ನೀರು ಕುಡಿತೀಯಾ, ಬಿಸಿಲಲ್ಲಿ ವಾಟರ್ ಕೂಡ ಕೊಡಕ್ಕೆ ತಾಕತ್ತಿಲ್ಲದಿರ್ತಕ್ಕಂಥ ಸರ್ಕಾರ ಇರಬೇಕೆ ನಮಗೆ ಅಂತ ಪ್ರಶ್ನೆ ನಮ್ಮ ಮುಂದೆ ಇದೆ. ಇದು ನಮ್ಮ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ತ್ರಿಸದಸ್ಯ ವಿಭಾಗೀಯ ಸದಸ್ಯ ಪೀಠ, ಸಂವಿಧಾನದ ಪೀಠ ತೀರ್ಪುಗಳು ನೀಡಿದೆ. ಏನಂತ? Water is a human right, ಅಂದ್ರೆ ಮಾನವೀಯ ಹಕ್ಕು. ಕುಡಿಯುವ ನೀರನ್ನು ಪೂರೈಕೆ ಮಾಡ್ತಕ್ಕಂಥದ್ದು ಮಾನವೀಯ ಹಕ್ಕು, ಹ್ಯೂಮನ್ ರೈಟ್ ಅಂತ ಹೇಳಿ ಸುಪ್ರೀಂ ಕೋರ್ಟ್ನವ್ರು ಹೇಳಿದಾರಲ್ಲ, ಯಾಕೆ ನೀವು ನೀರು ಕೊಡಲಿಲ್ಲ ಅಂದ್ರೆ ಯಾಕೆ ನೀವು ಸರ್ಕಾರನ ಮಾಡೋದಕ್ಕೆ ಬಿಡ್ತಾ ಇದ್ದೀರಿ? ಆಡಳಿತದಲ್ಲಿ ಸಫಲವಾಗಿ ವಿಫಲರಾಗಿದ್ದೀರಿ ನೀವು. ಆ ಸರ್ಕಾರ ಇರಬೇಕೇ ನಮಗೆ? ಅದನ್ನು ಬಿಟ್ಟು ರಾಜ್ಯಪಾಲರ ಸರ್ಕಾರ ಬರ್ತದೆ. ರಾಜ್ಯಪಾಲರು ಭಾರತ ಸರ್ಕಾರದ ಏಜೆಂಟ್ಗಳಾಗಿ ತಯಾರಾಗಿದ್ದಾರೆ. ರಾಜಕೀಯ ಪಕ್ಷಗಳ ಕೇಂದ್ರಗಳಾಗಿವೆ ರಾಜ್ಯಪಾಲರ ಕಚೇರಿ. ನಾಚಿಕೆಗೆ ಗೇಡು. ತೀರ್ಪುಗಳನ್ನ ಸರ್ಕಾರದ ಪರ ನೀಡಿ ರಾಜ್ಯಪಾಲರನ್ನ ನೇಮಕ ಮಾಡ್ತಕ್ಕಂಥದ್ದು ಈ ದೇಶದಲ್ಲಿ ನಡೀತಾ ಇದೆ. ಆದ್ದರಿಂದ ಹೋರಾಟ ಬಹಳ ಮುಖ್ಯ. ಆದ್ದರಿಂದ ಈ ಸಮ್ಮೇಳನ ಬಹಳ ಮುಖ್ಯ. ಇದು ಅರ್ಥ ಮಾಡ್ಕೋಬೇಕಾಗಿದೆ. ಯಾರಾದರೂ ತ್ಯಾಗ ಮಾಡಿದ್ದಾರಾ? ಭೂಮಿ ಕಳ್ಕೊಂಡಿದ್ದಾರಾ? ಕುಟುಂಬಗಳಿಗೆ ದೂರವಾಗಿದ್ದಾರಾ? ಅವರ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕಳ್ಕೊಂಡಿದ್ದಾರಾ? ಹೋರಾಟದಲ್ಲಿ ಸತ್ತಿದ್ದಾರಾ? ಎರಡನೇ ಪ್ರಪಂಚದ ಯುದ್ಧದಲ್ಲಿ ರಷ್ಯಾದವರು ಮಾಡಿಲ್ಲ ಅಂದ್ರೆ ನಮಗೆ ಸ್ವಾತಂತ್ರ್ಯ ಸಿಗ್ತಿತ್ತ? ಇದನ್ನ ನೀವು ಆತ್ಮಾವಲೋಕನೆ ಮಾಡ್ತಕ್ಕಂಥ ಸನ್ನಿವೇಶ ನಮಗೆ ಬಂದಿದೆ. ಹೋರಾಟವಿಲ್ಲದೇ ಬೇರೆ ಮಾರ್ಗವಿಲ್ಲ ನಮಗೆಲ್ಲರಿಗೂ ಕೂಡ. ನೇಪಾಳನಲ್ಲಿ ಯಾವ ರೀತಿ ಆಯಿತೋ ಆ ರೀತಿಯ ಒಂದು ಸನ್ನಿವೇಶಗಳು ಒದಗಿ ಬರ್ತವೆ ಅಂತಕ್ಕಂಥ ವಿಚಾರ ಎಚ್ಚರಿಕೆಯ ಗಂಟನ್ನ ನಾನು ಇವಾಗ ಹೇಳ್ತಾ ಇದ್ದೀನಿ. ಭಾರತ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೆ ಬಹಳ ಜವಾಬ್ದಾರಿಯುತವಾಗಿ ಹೇಳ್ತಾ ಇದ್ದೀನಿ ಮಾತನ್ನ.
ಏನು ನಿಮ್ಮದು? ಮಂತ್ರಿಗಳು, ನಮ್ಮನ್ನು ಆಳ್ತಕ್ಕಂಥ ಕಾರ್ಯಾಂಗದ ಕಾರ್ಯದರ್ಶಿಗಳು, ನೌಕರಶಾಹಿ ಜನ, ಸಬ್ ರಿಜಿಸ್ಟ್ರಾರ್ಸು, ತಹಸೀಲ್ದಾರ್ಸು, ಅಸಿಸ್ಟೆಂಟ್ ಕಮಿಷನರ್ಸು, ನ್ಯಾಯಾಂಗಕ್ಕೂ ಕೂಡ ಈ ಭ್ರಷ್ಟಾಚಾರ ತುಂಬಿ ತುಳುಕಾಡ್ತಾ ಇದೆ ಇವತ್ತು ಈ ದೇಶದಲ್ಲಿ. ನಾವು ಇದು ಆಡಳಿತನ, ಸಂವಿಧಾನಬದ್ಧವಾದ ಆಡಳಿತನ ಇದು. ಪ್ರದೇಶದ ಎರಡು ಕೋಟಿ ಮೇಲೆ ಇರ್ತಕ್ಕಂಥ ನಿವಾಸಿಗಳಿಗೆ ಕಾವೇರಿ ವಾಟರ್ ಡಿಸ್ಪ್ಯೂಟ್ನಲ್ಲಿ ಐದು ಟಿ ಎಂ ಸಿ ನೀರು ಸಾಕಾಗಲ್ಲ ಅಂತ ಹೇಳಿ ಅವರ ಪರ ಕ್ರಿಯಾ ಸಮಿತಿಗಳನ್ನು ರಚನೆ ಮಾಡಿ ರಿಟ್ ಅರ್ಜಿಯನ್ನ ಸರ್ವೋಚ್ಚ ನ್ಯಾಯಾಲಯ ಮುಂದೆ ಹಾಕುವುದು ಪ್ರಯತ್ನ ಮಾಡ್ತಿದ್ದೀವಿ ನಾವು. ಆದರೆ ಬೆಂಗಳೂರು ನಗರದಲ್ಲಿರ್ತಕ್ಕಂಥವ್ರಿಗೆ ಕಾವೇರಿ ವಾಟರ್ ನೀರು ಕುಡಿಯೋದಕ್ಕ, ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಜನರಿಗೆ ನೀರು ಕುಡಿಯೋದು ಬೇಡವಾ? ನೀರು ಪೂರೈಕೆ ಮಾಡ್ತಕ್ಕಂಥ ಜವಾಬ್ದಾರಿ ಸರ್ಕಾರದಲ್ವಾ? ಹಾಗಾದ್ರೆ ನೀವು ಪ್ರತಿ ವರ್ಷನೂ ಬಡ್ಜೆಟ್ನಲ್ಲಿ ನೀವು ನೀರು ಪೂರೈಕೆ ಕಾರ್ಯಕ್ರಮ ಯೋಜನೆ ಏನು ನಿಮ್ಮದು? ಭಾರತ ಸರ್ಕಾರದ ಕರ್ತವ್ಯವೇನು? ಭಾರತ ಸರ್ಕಾರಕ್ಕೆ ಕರ್ತವ್ಯವಿಲ್ವಾ? ಹಾಗಾದ್ರೆ ಎಪ್ಪತ್ತೊಂಬತ್ತು ವರ್ಷಗಳ ಕಾಲ ಜನರು ನಿಮ್ಮನ್ನ ಪ್ರಶ್ನೆ ಮಾಡಲ್ಲ ಅಂತ ಹೇಳಿ ನಿಮಗೆ ಇಷ್ಟ ಬಂದಾಗೆ ರಾಜ್ಯಭಾರ ಮಾಡೋದಾ ನೀವು? ಇದು ನಾವು ನೋಡ್ಕೊಂಡಿರುವುದಾ? ಅದಕ್ಕೆ ಚಾಟಿ ಬೀಸ್ತಕ್ಕಂತಹ ಹೋರಾಟ ಈ ಸಮ್ಮೇಳನದ ನಾಂದಿ ಆಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ಬೋದು. ವಾಟರ್ ಸೀವರೇಜ್ ಇನ್ಸ್ಟಿಟ್ಯೂಟ್ಸ್ ಇದೆ ನಿಮ್ಮಲ್ಲಿ, ಕಿದ್ವಾಯಿ ಒಂದು ಇನ್ಸ್ಟಿಟ್ಯೂಟ್ ಇದೆ, ಅಲ್ಲಿ ಹೋಗಿ ನೋಡ್ಬೇಕು ನೀವು. ಮಕ್ಕಳು ಕ್ಯಾನ್ಸರ್ ಸತ್ ನಡ್ತಾ ಇದ್ದಾರೆ. ಅಂದ್ರೆ ರೋಗ ರುಜಿನಗಳಿಂದ ಸುತ್ತು ಸುಣ್ಣ ಆದ್ರೂ ಪರವಾಗಿಲ್ಲ, ನಮ್ಮ ಜವಾಬ್ದಾರಿ ನೀರು ಪೂರೈಕೆ ಜವಾಬ್ದಾರಿ ಇಲ್ಲ, ಕೊಳವೆ ಪ್ರದೇಶದಲ್ಲಿ ತಗೊಳ್ಳಿ ಅಂದ್ರೆ ಕೊಳವೆ ಪ್ರದೇಶದಲ್ಲಿ ಫ್ಲೋರೈಡ್ ಇದೆ. ಇದು ಇಪ್ಪತ್ತು ವರ್ಷಗಳ ಹಿಂದೆನೆ ಸಮೀಕ್ಷೆ ಮಾಡಿದೆ. ಇದರ ಬಗ್ಗೆ ಕಾರ್ಯಕ್ರಮ ಏನು ಹಾಕೊಂಡಿದ್ದೀರಿ? ಸಮಾಜ ಕಲ್ಯಾಣದ ಮಂತ್ರಿಗೆ ಸಹ ಪ್ರಶ್ನೆ ಮಾಡ್ತಿದ್ದೀವಿ, ರೂರಲ್ ಡೆವಲಪ್ಮೆಂಟ್ ಮಂತ್ರಿಗೆ ಪ್ರಶ್ನೆ ಮಾಡ್ತಿದ್ದೀವಿ. ಏನು ನಿಮ್ಮ ಕಾರ್ಯವ್ಯಾಪ್ತಿ? ಯಾಕೆ ನೀರು ಕೊಳ್ಳಿಲ್ಲ? ಆದ್ರಿಂದ ನೀವೆಲ್ಲರೂ ತಿಳ್ಕೋಬೇಕಾಗಿದೆ, ಇವತ್ತು ದೇಶದಲ್ಲಿ ಹೋರಾಟಗಳು ಆರ್ಥಿಕ ನೀತಿಯಿಂದ ಸಾವಿರದ ಒಂಬೈನೂರ ತೊಂಬತ್ತರಿಂದ ಹೊಸ ಆರ್ಥಿಕ ನೀತಿ ಪ್ರಪಂಚ ಎಲ್ಲ ಒಂದು ಹಳ್ಳಿ ತರ ಅಂತಕ್ಕಂಥ ಒಂದು ಕಾನ್ಸೆಪ್ಟ್, ಕಲ್ಪನೆ ನಮ್ಮನ್ನು ಆಳ್ತಕ್ಕಂಥ ನೀತಿಗಳನ್ನ ಕಾನೂನುಗಳನ್ನ ಮಾಡೋದಕ್ಕೆ ನಿಮ್ಮ ಅಭಿಪ್ರಾಯ ಮುಖ್ಯ ಅಲ್ವಾ? ಎಲ್ಲಿ ಪಡೆಯುತ್ತಿದ್ದೀರಿ ನೀವು? ಯೋಜನೆಗಳು ಕೋಟಿಗಟ್ಟಲೆ ರೂಪಾಯಿ ಭಾರತ ಸರ್ಕಾರದಲ್ಲಿ ಐಷಾರಾಮಿ ಜೀವನ ನಡೆಸ್ತಕ್ಕಂಥ ಪದವಿಗಳನ್ನು ಚೇರ್ಮನ್ಗಳು, ಸದಸ್ಯರುಗಳು, ಕಾರುಗಳು, ಏರ್ ಕಂಡೀಷನ್ಸು, ಫಾರಿನ್ ಟ್ರಿಪ್ಗಳು ಮಾಡ್ಕೊಂಡು ಹೋಗ್ಬಿಟ್ರೆ ಜನರಿಗೆ ನ್ಯಾಯ ಕೊಟ್ಟಾಗ ಆಗುತ್ತಾ? ಏನ್ ಮಾಡಿದ್ದೀರಿ ನೀವು? ಯಾಕೆ ಮಾಡಲಿಲ್ಲ? ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಮಂತ್ರಿ ಆಗಲಿ, ಮುಖ್ಯಮಂತ್ರಿ ಆಗಲಿ, ಪ್ರಧಾನಮಂತ್ರಿ ಆಗಲಿ, ನ್ಯಾಯಮೂರ್ತಿ ಆಗಲಿ, ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ಆ ಜನ್ಮ ಹಕ್ಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಪ್ರಶ್ನಿಸಬೇಕು ನೀವೆಲ್ಲರೂ. ಡಿಜನರೇಟ್ ಆಗ್ತಾ ಇದ್ದಾರೆ ನಮ್ಮ ಮಕ್ಕಳು. ಎರಡು ವರ್ಷದ ಮಗು ಇವತ್ತು ಟಿವಿ ರೋಗ ಜಾಡ್ಯನ ಎಬ್ಬಿಸಿದ್ದಾರೆ. ಟಿವಿ ನೋಡಿಕೊಂಡು ಅಸಭ್ಯವಾದ ವಿಷಯಗಳ ಬಗ್ಗೆ ಚಿತ್ರೀಕರಿಸಿ ಸಾಹಿತ್ಯವಿಲ್ಲದೆ ಜನಪರವಿಲ್ಲದೆ ಇರ್ತಕ್ಕಂತಹ ಸಾಹಿತ್ಯವನ್ನು ಕೊಟ್ಟು ಜನರಿಗೆ ಸಂಬಂಧವಿಲ್ಲದೆ ಇರ್ತಕ್ಕಂತಹ ವಿಷಯವನ್ನ ಜನರಿಗೆ ತಿಳಿಸ್ತಕ್ಕಂಥದಕ್ಕೆ ನಾವೆಲ್ಲರೂ ಕೂಡ ಗುಲಾಮರಾಗಿದ್ದೀವಿ. ಬದುಕು ಹೇಳ್ತಕ್ಕಂಥದ್ದು ಬಹಳ ಅವಶ್ಯಕತೆ ಇದೆ. ನಾವು ಇದು ಡಿಮ್ಯಾಂಡ್ ಮಾಡ್ತಿದ್ದೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಈ ಯುವಕರನ್ನ ಮೈಂಡ್ ಅನ್ನ ಬದಲಾವಣೆ ಮಾಡೋದಕ್ಕೆ ಸಮಾಜಕ್ಕೆ ಉಪಯೋಗ ಆಗ್ತಕ್ಕಂತಹ ಸಾಹಿತ್ಯವನ್ನ ಮಾಡ್ತಕ್ಕಂಥದ್ದು ದೂರದರ್ಶನದವರು. ಸಾವಿರಾರು ಕೋಟಿಗಳನ್ನ ನಾವು ನಿಮ್ಮ ನಮ್ಮ ಹಣ, ಒಬ್ಬ ಸ್ವೀಪರಿಂದ ಜಿ ಎಸ್ ಟಿ, ಈ ಎಲ್ಲ ಹಣದಿಂದ ಇವರು ಭಾರತ ಸರ್ಕಾರ, ರಾಜ್ಯ ಸರ್ಕಾರ, ಪ್ರೈಮ್ ಮಿನಿಸ್ಟರ್ ಆಗಲಿ, ವೈಸ್ ಪ್ರೆಸಿಡೆಂಟ್ ಆಗಲಿ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಆಗಲಿ, ಚಾರ್ಟರ್ಡ್ ಫ್ಲೈಟ್ ನಲ್ಲಿ ಪ್ರಯಾಣ ಮಾಡ್ತಲ್ಲ, ಅದೆಲ್ಲ ಹಣ ಸಾವಿರಾರು ಕೋಟಿ ಹಣ ನಮ್ಮದು. ಈ ಹಣ ಅದಕ್ಕೆ ನೀವು ಮಾಡೋದ್ರ ಬದಲು ಗ್ರಾಮೀಣ ಪ್ರದೇಶಕ್ಕೆ ನೀರು ಪೂರೈಸ್ತಕ್ಕಂಥ ಹಣವನ್ನು ಸಾವಿರಾರು ಕೋಟಿ ಒಂದೊಂದು ಹಳ್ಳಿ, ಒಂದೊಂದು ತಾಲೂಕು, ಒಂದೊಂದು ಜಿಲ್ಲೆಗೆ ನೀರು ನೀರು ಕೊಟ್ರೆ ಆಗಲ್ವಾ? ಯಾಕೆ ಈ ರೀತಿ ಚಿಂತನೆ ಮಾಡ್ತಿಲ್ಲ ನೀವು? ನೀವೇನು ಸಾಮಾನ್ಯ ಪ್ರಜರಲ್ವಾ? ಏನು ಒಬ್ಬ ಮನುಷ್ಯ ಅವನಿಗೆ ಕುಕ್ಕು ನಮ್ಮ ಮಕ್ಕಳು ಹೋರಾಟಕ್ಕೆ ಇಳಿಸಬೇಕಾಗಿದೆ. ಯುವಕರ ಹೋರಾಟ ನೇಪಾಳದಲ್ಲಿ ಬರೀ ಯುವಕರ ಮಾತ್ರ ಅದು ಮಾಡಿದ್ದು. ಸರ್ಕಾರ, ಮಿಲಿಟರಿ ಯಾವುದು ಪ್ರಯೋಜನಕ್ಕೆ ಬರಲಿಲ್ಲ ಅಲ್ಲಿ. ರೈತರು, ಜನರು ರೊಚ್ಚಿಗೆದ್ದರೆ ಯಾವ ಸರ್ಕಾರ, ಯಾವ ಮಿಲಿಟರಿ ಕೂಡ ಮುಂದೆ ಬರೋದಕ್ಕೆ ಸಾಧ್ಯ ಇಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ.
ನಮ್ಮ ಕಾರ್ಯಕ್ರಮ ಇವತ್ತಿನಿಂದ ನಮ್ಮ ಸ್ನೇಹಿತರು ಮಾಧ್ಯಮದವರು ಇಲ್ಲಿದ್ದಾರೆ. ಈ ಎಲ್ಲ ವಿಚಾರಗಳನ್ನ ನೀವು ಪ್ರಕಟಣೆ ಮಾಡಬೇಕಾಗಿದೆ. ರಾಜಕಾರಣಿಗಳಿಗೆ ದೇವನಹಳ್ಳಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ತಿರ ಎಷ್ಟು ಎಕರೆಗಳಿವೆ, ನೌಕರಶಾಹಿ ಕಾರ್ಯದರ್ಶಿಗಳಿಗೆ ಎಷ್ಟು ಎಕರೆ ಇದೆ, ರಾಜಕಾರಣಿಗಳಿಗೆ ಎಷ್ಟು ಎಕರೆ ಇದೆ ಅಂತ ನಮ್ಮ ಹತ್ರ ಮಾಹಿತಿ ಇದೆ. ಲೋಕಾಯುಕ್ತ ಏನ್ ಮಾಡ್ತಿದ್ದಾರೆ? ಜೈಲಿಗೆ ಚೈನಾದಲ್ಲಿ ಆರು ತಿಂಗಳಿಗೆ ಮಾಜಿ ಮಂತ್ರಿಯನ್ನ ಕಳಿಸಿದ ಹಾಗೆ ಜೀವಾವಧಿ ಶಿಕ್ಷೆ ಕೊಟ್ಟಾಗೆ ಇವನ್ನೆಲ್ಲ ಎಲ್ಲ ಬಹಿರಂಗವಾಗಿ ಹ್ಯಾಂಗ್ ಮಾಡ್ತಕ್ಕಂಥದ್ದು ಮಾಡಬೇಕಾಗಿರ್ತಕ್ಕಂಥ ಸಮಯ ಇಲ್ಲಿ ಬಂದಿದೆ. ಹುಷಾರಾಗಿರಿ. ನಮ್ಮ ಹೋರಾಟ ಮೂವತ್ತು ವರ್ಷಗಳ ಹೋರಾಟ, ಮುಂದೆ ನಾವು ಹೋರಾಟ ಬೇರೆ ಮಾರ್ಗದಲ್ಲಿ ಇರ್ತದೆ ಅಂತಕ್ಕಂಥ ಎಚ್ಚರಿಕೆಯ ಮಾತನ್ನ ಭಾರತ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಕ್ಕೂ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಿದ್ದೀವಿ. ಜಾಸ್ತಿ ಇದ್ದಾರೆ ಅಂತ ನೀವು ಮೆರೆಯಬೇಡಿ. ಜನರಿಗೆ ಆಕ್ರೋಶ ಬಂದಾಗ ಜನರೆಲ್ಲರೂ ಸಮ್ಮಿಲನ ಆಗಿ ಸರ್ಕಾರಗಳನ್ನ ಪತನ ಮಾಡ್ತಕ್ಕಂತಹ ಒಂದು ಕಾಲ ಈ ದೇಶಕ್ಕೆ ಒದಗಿ ಬರ್ತದೆ. ಈ ದಿಕ್ಕಿನಲ್ಲಿ ನಾವು ನಮ್ಮ ಹೋರಾಟದ ರೂಪುರೇಷೆಗಳನ್ನ ತಯಾರು ಮಾಡಬೇಕಾಗಿದೆ. ಕ್ರಿಯಾ ಸಮಿತಿಯ ಸಮ್ಮೇಳನ ಇಲ್ಲಾಗಿದೆ. ಭಾಷಣಕಾರರು, ನಾಯಕರುಗಳೆಲ್ಲರೂ ಕೂಡ ಭಾಷಣ ಮಾಡಿದ್ದಾರೆ. ನಮ್ಮ ಕೆಲಸ ಮುಗೀತು ಅಂತ ನಾವು ಅನ್ಕೋಬಾರ್ದು. ಗೆಲ್ಲುವವರೆಗೆ ಹೋರಾಟ, ಅಲ್ಲಿವರೆಗೆ ಹೋರಾಟ ಮಾಡ್ತಕ್ಕಂಥದ್ದು ಎರಡನೇ ಸ್ವತಂತ್ರ ಸಂಗ್ರಾಮದ ಕಾರ್ಯಕ್ರಮ ನಮ್ಮದು. ಅದಾದರೆ ಮಾತ್ರ ಈ ದೇಶದ ಸಮಸ್ತ ಜನರಿಗೆ, ವಿಶೇಷವಾಗಿ ಅನ್ನದಾತರಾದ ನೀವು, ಬರೀ ಭೂಮಿ ಇರುವವರೇ ಅಲ್ಲ, ಭೂಮಿ ಒಂದಿದ್ರೆ ಸಾಕಾಗಲ್ಲ, ಭೂಮಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಕೃಷಿ ಕಾರ್ಮಿಕರು ಕೂಡ ಭೂಮಿ ಪಾಲುದಾರರು ಅಂತ ನಾವು ಭಾಗವಹಿಸ್ಬೇಕು ಅಂತ ತಿಳ್ಕೋಬೇಕಾಗಿದೆ. ಇವತ್ತು ನಮ್ಮ ಕಲ್ಪನೆ ರೈತ ಸಂಘದ ನಾಯಕರು, ಸಮಿತಿಗಳು ಒಂದು ವಿಸ್ತೃತವಾದ ಕ್ರಿಯಾ ಸಮಿತಿಯನ್ನು ರಚನೆ ಮಾಡಬೇಕಾಗಿದೆ. ಮಾನ್ಯರೇ, ಜಿಲ್ಲಾವಾರು ಸಮಾರಂಭಗಳು ನಡೆಯಬೇಕಾಗಿದೆ. ಜನರಿಗೆ ಅರ್ಥ ಆಗ್ತಕ್ಕಂತಹ ವಿಷಯದಲ್ಲಿ ಮಾತುಗಳನ್ನು ಮಾತಾಡಬೇಕಾಗ್ತದೆ. ಎಷ್ಟು ಅನ್ಯಾಯ ಆಗ್ತಾ ಇದೆ ಅಂತ ಅವರಿಗೆ ಮನಸ್ಸಿಗೆ ನಾಟುವ ರೀತಿಯಲ್ಲಿ ಮಾತುಗಳನ್ನು ಮಾತಾಡ್ತಕ್ಕಂಥ ಭಾಷಣಕಾರರು ಬೇಕಾಗಿದೆ. ಅವರೆಲ್ಲರಿಗೂ ಅನ್ಯಾಯದ ಪರಮಾವಧಿಯಲ್ಲಿ ಭಾರತ ಸರ್ಕಾರ, ರಾಜ್ಯ ಸರ್ಕಾರಗಳು ಮತ್ತು ಸ್ಥಳೀಯ ಸಂಸ್ಥೆಗಳು ಅನ್ಯಾಯ ಮಾಡ್ತಾ ಇದ್ದಾವೆ. ಈ ಈ ಹೇಳ್ತಾ ಹೋದರೆ ಗಂಟೆ ಗಟ್ಟಲೆ ದಿವಸ. ಸಂವಿಧಾನ ಮಾಡುವಾಗ ಪಂಚಾಯತ್ ರಾಜ್ ಸಿಸ್ಟಮ್ ಬಗ್ಗೆ ವಿಲೇಜ್ ರಿಪಬ್ಲಿಕ್ ಅಂತ ಹೇಳಿದ್ದಾರೆ. ನಾನು ತೀರ್ಪಿನಲ್ಲಿ, ಸಿಂಗೂರ್ ಕೇಸ್ನಲ್ಲಿ, ಇದು ಮಧ್ಯಪ್ರದೇಶ ಕೇಸ್ನಲ್ಲಿ ಹೇಳಿದ್ದೀನಿ. ಅಂಬೇಡ್ಕರ್ ಅವರು ಎಂಥ ಯೋಚನೆ, ಆರ್ಕಿಟೆಕ್ಟ್ ಆಫ್ the constitution, ಶಿಲ್ಪಿ, ಸಂವಿಧಾನದ ಶಿಲ್ಪಿ ಅವ್ರು ಹೇಳಿದ್ರಲ್ಲ, ಈ ಗುಲಾಮರು, ಈ ಪಿ ಡಿ ಒಗಳು, ಈ ಸಬ್ ರಿಜಿಸ್ಟ್ರಾರ್ಸು, ಈ ತಹಸೀಲ್ದಾರ್ಸು, ಕಾರ್ಯದರ್ಶಿಗಳು ರೈತರನ್ನ ಶೋಷಣೆ ಮಾಡಿ ಲಂಚ ಲಂಚದಲ್ಲಿ ಮುಳುಗಿ ಬಿಟ್ಟಿದ್ದಾರೆ. ಈ ಪಿ ಡಿ ಒಗಳಂತೂ ತಪ್ಪು ದಾಖಲೆಗಳನ್ನು ಸೃಷ್ಟಿ ಮಾಡಿ ಕೋಟ್ಯಾಂತರ ರೂಪಾಯಿ ಗ್ರಾಮೀಣದ ಅಭಿವೃದ್ಧಿಗೆ ಮೀಸಲಿಡದೇನೆ ಕೋಟ್ಯಾಂತರ ರೂಪಾಯಿ ಹಣವನ್ನ ಲಂಚದ ಮುಖಾಂತರ ಪಡೀತಾ ಇದ್ದಾರೆ. ಇದು ರಿಪಬ್ಲಿಕ್, ವಿಲೇಜ್ ರಿಪಬ್ಲಿಕ್ ಅಂತ ನಮ್ಮ ಅಂಬೇಡ್ಕರ್ ಅವರು ಕನಸು ಕಂಡಿದ್ದೇನಾ? ಅಂಬೇಡ್ಕರ್ ಅವರನ್ನ ನಾವು ಯೋಚನೆ ಮಾಡಿ ಗಾಂಧಿ ಜಯಂತಿ ದಿವಸ ಇವತ್ತು ನೂರ ಐವತ್ಮೂರನೇ ಹುಟ್ಟುಹಬ್ಬದನ್ನ ಸರ್ಕಾರದವರು ಅವರು ಎಲ್ಲ ಗಾಂಧಿ ಜಯಂತಿಯನ್ನು ನೀನು ಪೇಪರ್ನಲ್ಲಿ ಪ್ರಕಟಣೆ ಮಾಡೋದಲ್ಲಯ್ಯ, ಗಾಂಧಿ ಸ್ವರಾಜ್ಯ, ಗಾಂಧಿಯ ಕನಸು ರಾಮರಾಜ್ಯ, ಸಮಾಜದ ಕಲ್ಯಾಣ ಮಾಡಿದ್ಯಪ್ಪ, ಅದರ ಬಗ್ಗೆ ಚಿಂತನೆ ಮಾಡ. ಗ್ರಾಮೀಣ ಪ್ರದೇಶದಲ್ಲಿ ಜನರ ಬದುಕು ಬಗ್ಗೆ ಆಲೋಚನೆ ಮಾಡು. ಸಾಮಾಜಿಕ ನ್ಯಾಯ ಹೆಣ್ಣುಮಕ್ಕಳಿಗೆ ಕೊಡು, ರೈತರಿಗೆ ಕೊಡು, ಮತ್ತೆ ಕೃಷಿ ಕಾರ್ಮಿಕರಿಗೂ ಕೊಡು, ದೀನದಲಿತರಿಗೆ ಕೊಡು, ಹಿಂದುಳಿದವರಿಗೆ ಕೊಡು. ಅದು ಬಿಟ್ಟುಬಿಟ್ಟು ಇಂಡಸ್ಟ್ರಿ ಬಂಡವಾಳಶಾಹಿಗಳನ್ನ ನೀನು ತಂದುಬಿಟ್ರೆ ಇದು ರಾಮರಾಜ್ಯ ಆಗ್ತದ. ಯಾವ ರಾಮರಾಜ್ಯ? ಲಾಭವಿಲ್ಲದೇ ಬಂಡವಾಳಶಾಹಿಗಳು ಇಲ್ಲಿ ಬರ್ತಾರ? ನಿನ್ನ ಕಂಪ್ಯೂಟರ್ ಕುಡಿದು ನಾವು ಶಿಕ್ಷಣ ಪಡೆಯೋಕ್ಕಾಗಲ್ಲ, ಉದ್ಯೋಗ ಸಿಗ.
ಯಾವ ಥರ ಹಾಳಾಗಿದೆ?
ಇವತ್ತು ನೋಡಿ, ಮೊದಲೇ ನಾವು ಅಂತರ್ಜಲದ ಮೇಲೆ ಅಭಿವೃದ್ಧಿ ಆ, ಆ, ಅವಲಂಬಿತರಾಗಿದ್ವಿ. ಆ ಅಂತರ್ಜಲವನ್ನು ತೆಗಿತಾ ತೆಗಿತಾ ಅದು ಎರಡು ಸಾವಿರ ಅಡಿಗೆ ಹೋಗಿದ್ರಿಂದ ಅದರಲ್ಲಿ ಅನೇಕ ರೀತಿಯಾದಂಥ ಲವಣಾಂಶಗಳು, ರಾಸಾಯನಿಕಗಳು ಸೇರ್ಕೊಂಡಿದ್ವು. ಇವತ್ತು ಅದೇ ಅಂತರ್ಜಲವನ್ನು ಅಭಿವೃದ್ಧಿ ಮಾಡುವ ಹೆಸರಲ್ಲಿ ಬೆಂಗಳೂರಿನ ತ್ಯಾಜ್ಯ ನೀರನ್ನು, ವಿಷಪೂರಿತ ನೀರನ್ನು ಅರೆ ಸಂಸ್ಕರಣೆ ಮಾಡಿ ಇವತ್ತು ಬಿಡ್ತಾ ಇರೋದ್ರಿಂದ ಇನ್ನಷ್ಟು ಅಪಾಯ ಕಾದಿದೆ. ಹಾಗಾಗಿ ನಮ್ಮ ಅಂತರ್ಜಲವೇ ನಮ್ಮ ಎಲ್ಲ ಜೀವಜಲ ಆಗಿರೋದ್ರಿಂದ ಇವತ್ತು ನಾವು ಅಂಥ ಅಪಾಯಕಾರಿ ಅಂತರ್ಜಲವನ್ನು ಕುಡಿತಾ ಇರೋದ್ರಿಂದ ನಮ್ಮ ಮುಂದಿನ ಪೀಳಿಗೆಗಳು ಸರ್ವನಾಶ ಆಗ್ತವೆ. ಹಾಗಾಗಿನೇ ನಮಗೆ ಒಂದು ಸರ್ಫೇಸ್ ವಾಟರ್ ಬೇಕು, ನದಿ ನೀರು ಬೇಕು ಅಂತ ನದಿ ನೀರನ್ನು ಪಡ್ಕೊಳ್ಳುವಂಥದ್ದು ಮತ್ತು ಕೆರೆ ಕುಂಟೆಗಳನ್ನು ಅಭಿವೃದ್ಧಿ ಮಾಡ್ಕೊಂಡು ನಮ್ಮ ಅಂತರ್ಜಲವನ್ನು ಅಭಿವೃದ್ಧಿ ಮಾಡಿಕೊಳ್ಳುವ ಕಡೆಗೆ ನಾವು ಗಮನ ಹರಿಸಬೇಕು ಅನ್ನುವಂಥದ್ದು ಇವತ್ತು ವಿಜ್ಞಾನಿಗಳ ಆ, ಒಂದು ಆ, ಶಿಫಾರಸ್ಸಾಗಿದೆ.